ಮಂಡ್ಯ ಸುಳ್ಳು ವದಂತಿ ಖಾಲಿ ಬಿದ್ದಿದ್ದ ಮನೆಗಳಿಗೆ ಮುಸ್ಲಿಮರ ಲಗ್ಗೆ ತಮಿಳು ಸ್ಲಂ ನಿವಾಸಿಗಳಿಗಾಗಿ ಕಟ್ಟಿದ್ದ ಮನೆ ಮುಸ್ಲಿಮರ ಪಾಲು ಮಂಡ್ಯದ ಕೆರೆ ಅಂಗಳದಲ್ಲಿ ಘಟನೆ ಆಸ್ಪತ್ರೆ ಸ್ಲಂ ನಿವಾಸಿಗಳಿಗಾಗಿ ನಿರ್ಮಿಸಿದ್ದ ಐನೂರ ಎಪ್ಪತ್ತಾರು ಮನೆಗಳು ಸುಮಾರು ಇಪ್ಪತ್ತೇಳು ಕೋಟಿ ರು ವೆಚ್ಚದಲ್ಲಿ ಸರ್ಕಾರ ನಿರ್ಮಿಸಿದ್ದ ಮನೆಗಳು ಸ್ಲಂ ನಿವಾಸಿಗಳು ಸ್ಥಳಾಂತರಗೊಳ್ಳದ ಹಿನ್ನೆಲೆ ಪಾಳು ಬಿದ್ದಿದ್ದ ಮನೆಗಳು ಪಾಳು ಬಿದ್ದಿದ್ದ ಮನೆಗಳಿಗೆ ಲಾರಿಗಳ ಮೂಲಕ ತಂಡೋಪತಂಡವಾಗಿ ಬಂದು ಸೇರಿಕೊಂಡ ಮುಸ್ಲಿಮರು ಖಾಲಿ ಮನೆಗಳನ್ನ ಹಿಡಿದುಕೊಂಡ್ರೆ ಆ ಮನೆ ಅವರಿಗೆ ಎಂದು ಹರಡಿದ್ದ ಸುಳ್ಳು ವದಂತಿ ಸುಳ್ಳು ವದಂತಿ ನಂಬಿ ಖಾಲಿ ಇದ್ದ ಮನೆ ಬಾಗಿಲ ಮೇಲೆ ಕುಳಿತು ಜಾಗ ಹಿಡಿದುಕೊಂಡು ಮುಸ್ಲಿಮರು ನಮಗೆ ಮನೆ ಇಲ್ಲ, ಹೀಗಾಗಿ ಖಾಲಿ ಇರುವ ಮನೆ ಜಾಗ ನಾವು ಹಿಡಿದುಕೊಂಡಿದ್ದೀವಿ ಎನ್ನುತ್ತಿರುವ ಮುಸ್ಲಿಂ ಸಮುದಾಯದ ಜನರು ಸ್ಥಳಕ್ಕೆ ಮಂಡ್ಯ ಪೊಲೀಸರ ಭೇಟಿ ಸ್ಥಳದಲ್ಲಿ ಜಮಾಯಿಸಿರುವ ಜನರ ಜೊತೆ ಮಾತುಕತೆ.
ಏನಕ್ಕೆ ಸಾಹೇಬ್ರೆ? ಏನು ಏನಿದು?
ಆ ಅದೇ ನಮಗೆ ಮನೆಗಳಿಲ್ಲ, ಮನೆಗಳು ಕೊಡಿ, ಖಾಲಿ ಇದ್ದಾವೆ, ಎಷ್ಟು ವರ್ಷ ಆಗದೆ ಕಟ್ಟಿ, ಅವರು ಬರ್ತಾ ಇಲ್ಲ, ನಮಗೆ ಕೊಡಿ.
ಏನಕ್ಕೆ ಇಷ್ಟೊಂದು ಜನ? ಹಾಂ, ಕೊಡಿ ಅಂತನಾ? ಹಾಂ, ನಮಗೆ ಕೊಡಿ ಅಂತನಾ? ಹಾಂ, ನಮ್ಗಾರು ಕೊಡಿ. ಹ್ಞೂ
ಅದು ಕೋರ್ಟಲ್ಲಿ ಕೇಸ್ ಇರೋದ್ರಿಂದ ಇದು ಯಾರಿಗೂ ಕೂಡ ಕೊಡೋದಿಲ್ಲ ಅಂತ ಮಾತಾಡೋದು ಸಾಹೇಬ್ರಲ್ಲ.
ಹ್ಞೂ ಹ್ಞೂ ಹ್ಞೂ
ಬನ್ನಿ ಎಲ್ಲ, ಹೋಗಿ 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 ಹೋಗ್ರಪ್ಪ, ಎಲ್ಲ ಆಯ್ತು, ಮಾತಾಡಾಗಿದೆ, ಹೋಗ್ರಿ ಎಲ್ಲ ಹೋಗಿ, ಸುಮ್ಮನೆ ಹಾಕಿಲ್ ಕಾದಿರಿ, ಹೋಗ್ರಿ ಮನೆಗೆ ಹೋಗ್ರಿ.
ಹ್ಞೂ
ಸುಮಾರು ಎಷ್ಟು ಗಂಟೆಗೆ? ನಾಲ್ಕೂವರೆ ಗಂಟೆಗೆ ನಾಲ್ಕೂವರೆ ಗಂಟೆಗೆ ನಮಗೆ ಇಲ್ಲಿ ಲೋಕಲ್ ಇಂಜಿನಿಯರ್ಸ್ ನಮಗೆ ರಿಪೋರ್ಟ್ ಕಾಲ್ ಮಾಡಿ, ಇಲ್ಲಿ ಜನ ಎಲ್ಲ ಬಂದು, ಬೀಡಿ ಕಾರ್ಮಿಕರು ಕಾಲೋನಿ ಅವರೆಲ್ಲ ಬಂದು ಮನೆಗೆ ಆಕ್ಯುಪೈ ಮಾಡೋಕ್ಕೆ ಅಟೆಂಪ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು.
ಇರಿ ಇರಿ ಇರಿ.
ತಕ್ಷಣ ಡಿ ಸಿನೂ ನಮಗೆ ಕಾಲ್ ಮಾಡಿದ್ರು, ಏನು ನೋಡಿ ಅದು ತಕ್ಷಣ ಪೊಲೀಸ್ ಕಂಪ್ಲೇಂಟ್ ತಗೊಂಡು ಅವ್ರನ್ನ ಒಳಗಡೆ ಹೊರಗಡೆ ಅವ್ರನ್ನ ಎವಿಕ್ಟ್ ಮಾಡಿಸಿ ಅಂತ. ಅದಕ್ಕೆ ನಾವು ತಕ್ಷಣ ಬಂದು ಆ, ಬಂದಾಗ ಇಲ್ಲಿ ಜನ ಜನ ಎಲ್ಲ ಸೇರಿದ್ರು. ಸುಮಾರು ಒಂದು ಮೂರು ನಾಲ್ಕು ಸಾವಿರ ಜನ, ಡಿ ವೈ ಎಸ್ ಪಿ ಮತ್ತು ಪೊಲೀಸ್ ಆಫೀಸರ್ಸ್ ಎಲ್ಲ ಇದ್ದರು. ಅವ್ರ ಸಮ್ಮುಖದಲ್ಲಿ ಡಿಸ್ಕಷನ್ ಆಯಿತು. ಅವ್ರದ್ದು ಏನಂದರೆ ಮೇನ್ ಡಿಮ್ಯಾಂಡು, ಇಲ್ಲಿ ಮನೆ ಖಾಲಿ ಇರೋದ್ರಿಂದ ಎಲ್ಲ ಥರದ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಎಲ್ಲ ನಡೀತಾ ಇದೆ, ಸೆಕ್ಯೂರಿಟಿ ಇಲ್ಲ ಮನೆಗಳಲ್ಲಿ ಎಲ್ಲ, ಅವ್ರ ಜೆಂಟ್ಸು ಲೇಡೀಸ್ಗೆಲ್ಲ ತುಂಬ ತೊಂದರೆ ಆಗ್ತಾ ಇದೆ, ಫ್ಯಾಮಿಲೀಸ್ ಎಲ್ಲ ತುಂಬ ತೊಂದರೆ ಅನುಭವಿಸ್ತಾ ಇದ್ದಾರೆ.
ಎಲ್ಲ ಆಗ್ತಾ ಇದೆ, ಇಲ್ಲಿಗಲ್ ಆಕ್ಟಿವಿಟೀಸ್ ಆಗ್ತಾ ಇದೆ. ಇದ್ರ ಬಗ್ಗೆ ನೀವು ಸೀರಿಯಸ್ ಆಗಿ ಕ್ರಮ ತಗೋಬೇಕು. ಮತ್ತು ನಮಗೆ ಅವಶ್ಯಕತೆ ಇದೆ ಮನೆಗಳು, ನಮಗಾದ್ರೂ ಅಲಾಟ್ ಮಾಡಿ, ಹಾಂ ನಮಗಾದ್ರೂ ಮನೆ ಅಲಾಟ್ ಮಾಡಿ ಅಂತ ಕೇಳ್ಕೊಂಡ್ರು. ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ ಅಂತ ಅವ್ರಿಗೆ ಆಶ್ವಾಸನೆ ಕೊಟ್ಟು, ಅಶ್ಯೂರೆನ್ಸ್ ಕೊಟ್ಟು, ಅವರು ಡಿ ಡಿ ಎಸ್ ಪಿನೂ ಕೂಡ ಅವ್ರಿಗೆ ಕನ್ವಿನ್ಸ್ ಮಾಡಿದ್ರು. ಸೊ ಅವ್ರ ಜನ ನಮ್ಮ ಒಂದು ಅಶ್ಯೂರೆನ್ಸ್ ಮೇಲೆ ಡಿಸ್ಪರ್ಸ್ ಆಗಿದ್ದಾರೆ.
ಈಗೆಲ್ಲರನ್ನೂ ಹೊರಗಡೆ ಕಳಿಸಿದ್ದೀರಾ ಸರ್?
ಈಗೆಲ್ಲ ಹೊರಗಡೆ ಹೋಗಿದ್ದಾರೆ, ಡಿಸ್ಪರ್ಸ್ ಆಗಿದ್ದಾರೆ.
ಸರ್, ಇಲ್ಲಿ ವಾಚ್ಮ್ಯಾನ್ ಇಲ್ವಾ ಸರ್?
ವಾಚ್ಮ್ಯಾನ್ಗೆ ಈಗ ನಾವು ಆಲ್ರೆಡಿ ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ ಸೆಕ್ಯೂರಿಟಿಗೆ.
ಹ್ಞೂ
ನಾಳೆಯಿಂದಾನೇ it will be in place, security will be in place.
sir, ಇಲ್ಲಿ ಸಿ ಸಿ ಕ್ಯಾಮ್ರಾ ಏನಾದ್ರು ಅಳವಡಿಸಿದ್ದೀರಾ?
C C T V camera ಅಳವಡಿಸ್ತೀವಿ, ಮತ್ತು ಗೇಟ್ ಹಾಕ್ಸ್ತೀವಿ ಯಾರು ಎಂಟರ್ ಆಗದೆ ಇದ್ದಂಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಎಲ್ಲ ರೀತಿಯಲ್ಲಿ ಸೆಕ್ಯೂರಿಟಿ ಕ್ರಮ ಏನು ತಗೋಬೇಕು ಅದನ್ನು ತಗೊಳ್ತೀವಿ.
ಈಗೆಲ್ಲ ಹೊರಗಡೆ ಹೋಗಿದ್ದಾರೆ, ಏನು ತೊಂದರೆ ಆಗಿಲ್ಲ ಸರ್?
ಎಲ್ಲ ಹೊರಗಡೆ ಹೋಗಿದ್ದಾರೆ, ಏನು ತೊಂದರೆ ಇಲ್ಲ. ಜನ ಪಾಪ ನಮ್ಮ ಇದ್ರ ಮೇಲೆ, ಅವರ ಅಶ್ಯೂರೆನ್ಸ್ ಮೇಲೆ ಅವರು ಹೋಗಿದ್ದಾರೆ ಶಾಂತಿಯುತವಾಗಿ.
ಸರ್, ನಿಮ್ಮ ಹೆಸರು ಸರ್?
ಮೊಹಮ್ಮದ್ ಜಫರುಲ್ಲಾ ಅಂತ, ಸ್ಲಮ್ ಬೋರ್ಡಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್, ಮೈಸೂರು ಡಿವಿಷನ್.
ಏನು ಆಗಿದ್ದೀರಿ ಸರ್? ಮಾಡಿ ಸಿದ್ದರಾಮಯ್ಯ ಅವರು ಆನ್ಲೈನಲ್ಲಿ ಓಪನ್ ಮಾಡಿ ಇಲ್ಲಿ ಹಕ್ಕುಪತ್ರ ಎಲ್ಲ ಹಂಚಿಕೆ ಆಗುತ್ತು, ಇಲ್ಲಿ ಕಾರ್ಯಕ್ರಮ ಮಾಡಿದ್ರಿ.
ಅಲ್ಲ, ಕೋರ್ಟ್ ಕೇಸಿಯಲ್ಲಿ ಒಂದ್ಸತಿ ತೀರ್ಮಾನ ಆದರೆ ಮಿಕ್ಕಿದೆಲ್ಲ ಪ್ರೋಸೆಸ್ ಆಗುತ್ತೆ, ಕ್ರಮ ಕ್ರಮ ಆಗುತ್ತೆ.
ಹ್ಞೂ ಹಾಂ, ಏನು ಕೋರ್ಟ್ ಕೇಸ್ ಇದೆ ಸರ್ ಇಲ್ಲಿ?
ಯಾವುದು ತಮಿಳ್ ಕಾಲೋನಿ
ಹಾಂ, ಅಲ್ಲಲ್ಲ, ತಮಿಳ್ ಕಾಲೋನಿ ಇದಕ್ಕೆ ಇಲ್ಲಿ ಹಕ್ಕುಪತ್ರಗಳು ಕೊಟ್ಟಿದ್ದೀರಾ ಒಂದಷ್ಟು ಜನಕ್ಕೆ. ಅವತ್ತು ಇಲ್ಲಿ ಕಾರ್ಯಕ್ರಮ ನಡೆದಾಗ ಹಕ್ಕುಪತ್ರ ಕೊಟ್ರಲ್ಲ, ಯಾರಿಗೆ? ಈ ಮನೆಗಳಿಗೆ
ಇಲ್ಲ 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 ಇಲ್ಲ, ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ
ಇಲ್ಲ, ಕೊಟ್ಟಿಲ್ಲ, ಇಲ್ಲಿ ಕೊಟ್ಟಿಲ್ಲ,
ಇಲ್ಲಿ ಹಕ್ಕುಪತ್ರ ಯಾರಿಗೂ ಕೊಟ್ಟಿಲ್ಲ, ಯಾರಿಗೂ ಅಲಾಟು ಆಗಿಲ್ಲ ಈ ಮನೆಗಳು.
ಯಾರು ಕೊಟ್ಟಿಲ್ಲ, ಆಗಿಲ್ಲ ಆಗಿಲ್ಲ.
ಆಗಿಲ್ಲ. ಕೋರ್ಟ್ ಕೇಸ್ ಇರೋದ್ರಿಂದ ಅದು ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇದೆ.
ಕೋರ್ಟಿಂದ ಇಲ್ಲ
ಅದು
ಹ್ಞೂ
ಇತ್ಯರ್ಥ ಆಗಬೇಕು.
ಸಾಲ್ವ್ ಆದ ತಕ್ಷಣ ಒಂದೊಂದಾಗಿ ಒಂದಾಗೆಲ್ಲ.
ಇದನ್ನ ಇವ್ರಿಗೆ ಕೊಡ್ಬೇಕಾ, ತಮಿಳ್ ಕಾಲೋನಿಯವ್ರಿಗೆ ಅಂತಾನೆ ಮಾಡಿರೋದೇನ ಇದು?
ತಮಿಳ್ ಕಾಲೋನಿಯವರಿಗೆ ತಮಿಳ್ ಕಾಲೋನಿಯವ್ರಿಗೆ ಅಂತಂದರೆ ಮಾಡಿರೋದು ಮಾಡಿ
ಮೀಸಲಿಟ್ಟಿದ್ದೀವಿ.
ಇಲ್ಲ ಸ್ಲಮ್ ಸ್ಲಮ್ ಬೋರ್ಡಿಂದ ಬೇರೆ, ಹಾಂ, ಬೇರೆ ಯಾರಿಗೂ ಕೊಡಕ್ಕೆ ಬರಲ್ಲ ಇದು.
ತಮಿಳ್ ಕಾಲೋನಿ ತಮಿಳ್ ಕಾಲೋನಿ ಬೇರೆ ಯಾರು ಕೊಡಕ್ಕೆ ಕೊಡಕ್ಕೆ
ಸರ್, ಹೆಸರು ನಿಮ್ಮದು?
ಕುಮಾರ್ ಈಶ್ವರ
ಉಮಾರ್ ಈಶ್ವರ್. ಏನಾಗಿದ್ದೀರಿ sir?
A W Mandya sir.
Mandya division. Thank you.
नहीं ना छोटे छोटे बच्चे हैं, छह साल में शादी हो को बड़े बनने हो रहा नहीं।
Baat ಕರೋ, ಬಾತ್ ಕರೋ.
हमना भी नहीं सोलेंगो कर को दियो हाई सोलेंगो तो नको हम बिड़िया मन को हमें भी जिंदगी करना तो सोच समझ को हमना ये कर को दियो।
नहीं, यहाँ छी वो घर ही ना वैन खड़ी है ना पुलिस की।
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.